ಅಂದ್ರ ಅಷ್ಟ ಇಲ್ಲಿ ಹುಡುಗರು ಇದ್ರಿ ಆಟ ಆಡಕ, ಅಲ್ಲಿ ಒಬ್ನ ಮನ್ಯಾಗ ಕುಂದುರುದು, ಫೋನ್ ನೋಡುದು ಇದಾತ್ರಿ. ಹಂಗಾಗಿ ಇವತ್ತ ನಾ ಬಂದಿದ್ದ ಕಾರಣ ಕಾಮಿಡಿ ಅಲ್ರಿ. ಎಲ್ಲಾರಿಗೂ ಮೊದಲ ನನ್ನ ಮುಂದಿರುವ ಗುರು ಹಿರಿಯರಿಗೂ, ನನಗಿಂತ ದೊಡ್ಡವ್ರಿಗೂ ಸಣ್ಣವ್ರಿಗೂ ನನ್ನಷ್ಟಿರೋರಿಗೆ ನಮಸ್ಕಾರ ರೀ. ಇದನ್ನ ಹೇಳ್ಬೇಕಂತ ನಮ್ಮ ಪಪ್ಪ ಹೇಳಿ ಕಳ್ಸ್ಯಾರ, ಅದಕ್ಕ ಬಂದ್ ಹೇಳ್ಬೇಕ. ಇನ್ನೊಂದು, ನಮ್ಮ ಮಮ್ಮಿಯರಿಗೆ ಬರುತ್ತಿನ ಹೇಳಿ ಬಂದೇನ್ರಿ, ಮಮ್ಮಿ ಹಿಂಗ್ ಹೋಗ್ತೀನಿ, ಇಲ್ಲಿ ಮಾತಾಡೋದೈತಿ ಹೋಗ್ತೀನಿ ಅಂತೇಳಿ ನಮಸ್ಕಾರ ಮಾಡ್ಬೇಕಂತ ಖಾಲಿ ಹೋಗ್ತೀನಿ, ನೋಡ್ಕೊಂಡ್ ಮಾತಾಡಪ್ಪ ನಗ್ತಾರ ಮಂಜ. ಮಮ್ಮಿ ನಾ ಹೋಗುದ ಕಾಮಿಡಿ ಮಾಡಾಕ, ನೀ ನೋಡ್ರ ನಗತಾರತ್ತಿ ಅಂತೇಳಿ ಅಂದ್ರ ಅವ್ರಿಗೂ ಇದಲ್ಲ, ನನ್ನ ಮಾವ ಒಂದೇ ಸಲ ಹೊಂಟಾನ ಮತ್ ನಾ ಕರೀಲಿರ ಅಂಜಿ ಓಡ್ ಬಂದ ಅಂತ ಅಂತೇಳಿ ಅಂಜಿಕ್ ಅವ್ರಿಗೆ. ಹಂಗಾಗಿ ಇದ ಫಸ್ಟ್ ಟೈಮ್ ಐತ್ರಿ, ನೀವು ನಗಬೇಕ್ರಿ. ಜೋಕ್ ನಾ ಸೆಲೆಕ್ಟ್ ಮಾಡಿದ್ದು ಒಂದ ಕಾರಣ ರೀ ಜೋಕ್, ಯಾಕಂದ್ರ ನಾ ಮಾತಾಡೋದು ನಿಮ್ಗೆ ತಿಳಿದ್ರು ನಗ್ತೀರಿ, ತಿಳಿಲಿಕ್ಕಂದ್ರ ನಗಬೇಕು, ಯಾಕಂದ್ರ ನಿಮ್ಗೆ ತಿಳಿದ್ರಂಗಿಲ್ಲ. ಹೌದಲ್ಲ? ಹೌದು. ಅಂಕಲ್ಗಳು ನಗಬೇಕು, ಬರೀ ಅಂಟಿಯರ್ ನಗತ್ತಾರ, ಹೌದಲ್ಲ? ಹಾ, ಈಗ ಕಾಮಿಡಿ ಅನ್ನೋಕ್ಕಿಂತ ಮೊದಲು ನಂದ ಕಾಮಿಡಿ ರೀ. ಹೆಂಗಂದ್ರ ಒಂದ್ ದಿವ್ಸ ನಾ ಸ್ಪೋರ್ಟ್ಸ್ ಪರ್ಸನ್ ಇದೀನ್ರಿ, ಬೆಂಗಳೂರಿಗೆ ಹೋಗಿದ್ದೀನಿ ಒಂದ್ ದಿವ್ಸ. ಅಲ್ಲಿ ಹೋಗ್ಬೇಕಂದ್ರ ಕೆಟ್ಟ ಹೈರಾಣ್ರಿ. ಬಸ್ನ್ಯಾಗ ಹತ್ತಿ ನಂದೊಂದ್ ಕಿಟ್ ಬ್ಯಾಗ್ ಹತ್ತಿರ್ತೈತ್ರಿ ನಮಗ, ಅದೊಂದ್ 20 ಕೆಜಿ ಇರ್ತೈತ್ರಿ, ಅದನ್ನ ಹಾಕೊಂಡ್ಬೇಕು. ಮತ್ತ ಅದ್ರೊಳಗೆ ನಿಮ್ಗೆ ಗೊತ್ತಲ್ರಿ, ಮಮ್ಮಿ ಪಪ್ಪ ಇದ್ರಂತಿಕೋ, ತಗೋ ಸಜ್ಜಿ ರೊಟ್ಟಿ ತಗೋ, ಅವ್ರಿಗೆ ಕೊಡ ಇವ್ರಿಗೆ ಕೊಡ ಅಂತೇಳಿ ಅಲ್ಲೊಂದ್ ಲಗೇಜ್ ರೀ. ಇಷ್ಟೆಲ್ಲ ಸುತ್ತ ಎಲ್ಲಾ ಇಳಿದು VRL bus ಸ್ಟಾಪಿಗೆ ಇಳಿದೇನ್ರಿ. ಇಳಿದ ಮ್ಯಾಗ ಇನ್ನ ಮೆಜೆಸ್ಟಿಕ್ ಹೋಗ್ಬೇಕ್ರಿ ನಾ. ಅಲ್ಲಿ ಆಟೋ ಡ್ರೈವರ್ ನೋಡ್ರ 120 ರೂಪಾಯಿ ಹೇಳತ್ತಾರ್ರಿ. ಇಲ್ಲಿ ಅಂಕಲ್ ಅವ್ರ ನೋಡ್ರಿ, ಬಾರು ನನ್ ಕೂಡ ನಡ್ಕೋತ ಹೋಗಿನ ತೀವ್ರ. ನಾ ಬರ್ತನಂದ್ರ ಆಟೋ ಡ್ರೈವರ್ ಬಿಡೋಲ್ಲ ಯಾರು ನನ್ನ. ಏ ನೀ ಬರಬೇಕು ತಮ್ಮ, ಬರ್ಲಿಕ್ಕಂದ್ರ ನಡೆಯಂಗಿಲ್ಲ ಹಿಂಗ ಅನ್ನತ್ತಾರ ನನ್ನ. ಆತ್ರಿ, ನನಗೂ ಸುಸ್ತಾಗೈತಿ, ಹಚ್ಚಿ ಬರ್ಬೇಕು ಮುಂದೆ. ಲಾಸ್ಟ್ ಮಟ್ಟ ಕೆಲ್ಸ ಅದೈತ್ರಿ ಅಣ್ಣ, ಕೆಲ್ಸ ಅದೈತಿ ಕ್ಲಿಯರ್ ಆಗಿ? ಓಕೆ ಆಯ್ತಾ. ಆಟೋದಾಗ ಹತ್ತಿದೆ, ಹೋದೆ, ಇಳಿದೆ. ನನಗಿಂತ ಮೊದಲ ಅವ್ರು ನಡ್ಕೋತ ಬರೋಣಂದಿದ್ರ ಅವ್ರು ರೀಚ್ ಆಗಿ ಕಡ್ಲಿಕಾಯಿ ತಿನ್ಕೋತ ಕೂತಿದ್ರ ಅಲ್ಲಿ. ಆ ಗೊತ್ತಾತ ಆಟೋ ಡ್ರೈವರ್ ನಂಬಾರ್ದು ಬೆಂಗಳೂರ್ದಾಗ ಅಂತೇಳಿ. ಆಮೇಲೆ ಹಿಂಗಾರಿ ಬಸ್ನ್ಯಾಗ ಮೆಜೆಸ್ಟಿಕ್, ಅಲ್ಲಿ ಮೆಜೆಸ್ಟಿಕ್ ಹೋಗಿರಿ ಯಾರ? ಕೈ ಎತ್ರಿ. ಹೋಗಿರಿ? ಆಯ್ತ್ ಆಯ್ತ್ ಬಿಡ್ರಿ. ಅಲ್ಲೇ ಇಲ್ಲಿ ನಮ್ ಬಸ್ ಸ್ಟ್ಯಾಂಡ್ ಗತೆ ಇಲ್ರಿ ಅದ. ಇಲ್ಲಿ ಮುಧೋಳ ಬಸ್ ಸ್ಟ್ಯಾಂಡ್ ಒಂದ್ ಕಡೆ, ಬಾಗಲಕೋಟ್ ಬಸ್ ಸ್ಟಾಪ್ ಒಂದ್ ಕಡೆ ಐತಿ, ಅಲ್ಲಿ ಇಲ್ರಿ. ಅಲ್ಲಿ ಮೊದಲ ಪ್ಲಾಟ್ಫಾರ್ಮ್ ನಂಬರ್ ಹುಡುಕ್ಬೇಕ್ರಿ. ಆ ಪ್ಲಾಟ್ಫಾರ್ಮ್ ನಂಬರ್ ನೆನಪಿಟ್ಕೊಳಕ 2 ತಾಸು ಬೇಕ್ರಿ ನಮಗ ಅಂತ ರೀ. ಅದನ್ನ ಸುತ್ತ ಹೊಡೆದ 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 ನಾ ಒಲಿಂಪಿಕ್ ಗೆದ್ದು ಬಿಡ್ತಿದ್ದೀನಿ ಆ ರನ್ನಿಂಗ್ ಹಾಕಿ ಹಾಕಿ ಆ ನಮನಿ ರೀ. ಅಷ್ಟು ಸುತ್ತ ಹೊಡಿಬೇಕ್ರಿ, ಇನ್ನ ಗೊತ್ತವಲ್ತ ನಾ ಎಲ್ಲದೀನಿ, ಏನ್ ಮಾಡತ್ನಿ, ಹಂಗ ಹಿಂಗ ಅಂತೇಳಿ ಗೂಗಲ್ ಮ್ಯಾಪ್ ಹಾಕಿದೆ. ಗೂಗಲ್ ಮ್ಯಾಪ್ ಹಾಕೊಂಡ್ ಹೋಗ್ಬೇಕ್ರಿ ಬಸ್ ಸ್ಟ್ಯಾಂಡ್ದಾಗ ಎಲ್ಲಿ ನಾನು ನಿಂದಿರ್ಬೇಕಂತೇಳಿ. ಆ ನಮನಿ ದೊಡ್ಡದ ಅನಾಥ ಹೋದೇನ್ರಿ ಕಡಿಕು.
ಹೋದೆ. ಬಸ್ ಅಲ್ಲಿಂತ್ರ ಡೈರೆಕ್ಟ್ ನಮ್ಮ ಮನಿ ಬಸ್ ಸಿಗ್ಲಿಲ್ರಿ. ಅದಕ್ಕ ಏನ್ ಮಾಡಿದೆ, ಇಲ್ಲ ಬಸ್ ಸ್ಟಾಪ್ ಐತಿ ನೆಕ್ಸ್ಟ್, ಅಲ್ಲಿ ಇಳದ ನೀ ಆಟೋದಾಗ ಹೋಗ್ಬೇಕಂತಂದ ಅಂದ್ರು. ನಾ ಹತ್ತಿದೆ. ಅದಕ್ಕ ಬಸ್ ಚಾರ್ಜ್ 5 ರೂಪಾಯಿ ಐತ್ರಿ, ನಾ ಕೊಟ್ಟಿದ್ದು 500 ರೂಪಾಯಿ. ಅವ್ರು ಹಿಂಗ ನೋಡಕತ್ರ ಕಂಡಕ್ಟರ್. ಇನ್ನೊಂದ್ ನಿಮ್ಗೆ ಗಮನಿಸಿರ್ಬೇಕ, ಕಂಡಕ್ಟರ್ ಚಿಲ್ಲರ್ ಕೊಟ್ರ ಅವ್ರಿಗೆ ಏನೋ ಒಂಥರ ಆನಂದ್ರಿ, ಚಿಲ್ಲರ್ ಸಿಕ್ತತ್ ಹೇಳಿ. ಅದ 5 ರೂಪಾಯಿ 500 ರೂಪಾಯಿ ಕೊಟ್ಟಿನ್ರಿ ನಾ, ಅವ್ರು ಹೆಂಗ್ ನೋಡಿರ್ಬೇಕು ನಾನು. ಇಳಿದ್ ಬಿಡ ಅಂದ್ಬಿಟ್ರು ಅವ್ರು ಡೈರೆಕ್ಟ್ ನನ್ಗ. ಅಂಕಲ್ ರೀ, ಊರಿಂತ್ರ ಬಂದೇನ್ರಿ, ಹಿಂಗ್ ಹಿಂಗ್ರಿ ಅಂತಂದ್ 500 ರೂಪಾಯಿ ಇಸ್ಕೊಂಡ್ ಹೊಳ್ಳಿ 400 ರೂಪಾಯಿ ಕೊಟ್ರ, 100 ರೂಪಾಯಿ ಅವ್ರ, 95 ರೂಪಾಯಿ ಅವ್ರ ಇಟ್ಕೊಂಡ್ರಿ, ನೀವೇ ಇಟ್ಕೊರಿ ಅಂತೇಳಿ ಬಂದೆ. ಇನ್ನು ಆಟೋ ತೊಗೊಂಡ್ ಹೋಗ್ಬೇಕ್ರಿ ನಮ್ಮ ಮನಿನ. ಇಲ್ಲ ನಾವತ್ತೈತ್ರಿ ಬೆಂಗಳೂರ್ದಾಗ ಆಟೋ ಹೆಂಗಿರ್ತಾವಂದ್ರ, ನಾ ಹಿಂಗ್ ನಿಂತಿದ್ದೇನ್ರಿ ಸುಮ್ ಬಸ್ ಸ್ಟಾಪ್ದಾಗ. ಬಂದ್ರಿ ಅಲ್ಲಿ, ಅಲ್ಲಿಂತ್ರ ಬಂದ್ರ ನಾ ಹಿಂಗ್ ಹಿಂಗ್ ಮಾಡತ್ತೀನ್ರಿ, ಬಂದ್ ಹಿಂಗ್ ಸುಯ್ಕತ್ ಹಿಂಗ್ ಹೋಗ್ಬಿಟ್ಟ. ನನ್ ಹಿಂಗ್ ಟಚ್ ಕೊಟ್ಟು ಹೋಗ್ಬಿಟ್ರಿ, ಹಿಂಗ ಹಿಂಗ್ ಹೋಗ್ಬಿಟ್ರ. ನಾ ಹಿಂಗ್ ನೋಡಿ ಕೂತ್ ಬಿಟ್ಟೆ, ಅಳೋಂಗ ಆಯ್ತ್ರಿ. ಮತ್ತ ಈ ನಮನಿ ವಜ್ಜ ಅದಾವ ಇಲ್ಲಿ, ಸಜ್ಜಿ ರೊಟ್ಟಿ ಡಬ್ಬಿ ಇವ್ರು ಕೊಟ್ಟಾರ, ನನ್ ಬ್ಯಾಗ್ ನನಗ. ನನ್ನ ಅವಸ್ಥೆ ನೋಡಕ್ ಆಗ್ಲಾರ್ಕ ಒಬ್ರ ಅಂಕಲರ್ ಇದ್ರಿ ಇಲ್ಲಿ, ಅವ್ರ ಬಾಯಾಗ ಗುಟ್ಕ ಹಾಕೊಂಡು ನಿಂತಿದ್ರು. ಏ ತಮ್ಮ ಬಾಯಿಲ್ಲ ತಂದ್ರ. ಹೋದನ್ರಿ. ಎಲ್ಲಿ ಹೊಂಟಿ? ನಾ ಮನಿ ಹೊಂಟೀನ್ರಿ. ಮತ್ತ ಬಸ್ಸಿಗೆ ಹೋಗ್ಬೇಕಲ್ಲ, ಬಸ್ ಸಿಗೋಲಿ ಅವ್ರಿ, ಆಟೋದಂತ್ರ ಸಮೀಪ ಐತಂತ್ರಿ, ಅಲ್ಲಿ ಹೋಗ್ಬೇಕ್ರಿ ಅಂತಂತಂದ್ರ. ಮತ್ ಇನ್ನೊಂದ ನಾ ಮಾತಾಡೋ ಸ್ವಲ್ಪ ತೊದಲ್ತೀನಿ, ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೇಳಿನಿ ನಾ ಮೊದ್ಲ, ನಾ ಫಸ್ಟ್ ಮಾತಾಡತ್ನಂತ. ಆಯ್ತಂತೇಳಿ ನೀನ್ ನಿಂದಿರ್ತಮ್ಮ, ನಿನ್ ಬ್ಯಾಗ್ ಕೊಡು, ನಾ ಎಲ್ಲ ಹಿಡಿದು ಕೊಡ್ತೀನಿ, ನನಗೊಂದ್ 5 ರೂಪಾಯಿ ಕೊಟ್ಟು ಬನ್ನಿ, ಗುಟ್ಕಾಕ್ ಬೇಕಂತ ಅಂದ್ರು. ಆಯ್ತಂತೇಳಿ ನಾ ಸೈಡಿ ನಿಂತ್ನೆ. ನಿತ್ರಿ ಅವ್ರು ಹಿಂಗ ನಿಂತ್ರು, ಹ್ಮ್ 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 ನೋಡ್ಕೋತ ನಿಂತ್ರು. ಹಿಂಗ ಬರಾಕತ್ತಿತ್ತ. ಅವ್ರ ಏನು ಮಾಡಲ್ಗ್ಯಾರ, ಅವ ಆಟೋದ ನೋಡಾಕತ್ತಾನ, ಇವ್ರ ಯಾಕೆ ಹಿಂಗ್ ಕೆರೋಲಿಯಾರ ಕರಿಯೋಲಿಗ್ಯಾರ ಅವು. ನಾವು ನೋಡುದಲ್ಲ, ಆಟೋ ಡ್ರೈವರ್ ಇವ್ರು ನೋಡಾಕತ್ತಾನ ಅಂಕಲ್ ಅವ್ರನ್ನ, ಯಾಕೆ ನಿಲ್ಸೋಲಿಗೆ ಏನತ್ತೇಳಿ. ಇಲ್ಲಿ ಮಟ್ಟ ಬಂದ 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 ಸುಯ್ಕತ್ ಹಿಂಗ್ ಹಿಡಿದ್ಬಿಟ್ರ ಕೈ. ಅವ್ ಬ್ರೇಕ್ ಹೊಡೆದ್ ನಿಂದಿರ್ಸ್ಬಿಟ್ಟ ಆಟೋ ಡ್ರೈವರ್ನ. ಅಲ್ಲ ಅಂದ್ಬಿಟ್ನಿ ನಾ. ನಿಂದ್ರ ನಿಂದ್ರ ಅಂದ್ರ ನನಗೆ ಹಿಂಗ ಟಚ್ ಕೊಟ್ಟು ಹೋಕಾರ, ಇವ್ರು ಸುಯ್ಕ ನನಗೆ ಹಿಂಗ್ ನಿಂದಿರ್ಸ್ಬಿಟ್ರು. ಇದನ್ನ ಹಿಂಗ್ ನಮ್ಮ ಮುಧೋಳ್ ಬಸ್ ಸ್ಟ್ಯಾಂಡ್ ಮಾಡಿದ್ರ ನಿಂದಿರ್ಸಿ ನನ್ ಚಪ್ಪಲ್ ತೊಗೊಂಡ್ ಬಡ್ಸ್ಬಿಡ್ತಿದ್ರು, ಹೌದಲ್ಲ? ಇದ್ರಿಂದ ಏನ್ ಕಲಿಬೇಕಂದ್ರ ಬೆಂಗಳೂರದಾಗ ಆಟೋ ಡ್ರೈವರ್ ಮರ್ಯಾದೆ ಕೊಟ್ರೆ ನಡೆಯಂಗಿಲ್ರಿ. ಹಂಗಂತೇಳಿ ಭಯಾತಿಲ್ಲ, ಇದು ಎಕ್ಸ್ಪೀರಿಯನ್ಸ್ ಹೇಳತ್ತೀನಿ. ಆಯ್ತಪ್ಪ, ಹೋದ್ನಿ, ಹತ್ತಿದೆ. ಅವ್ರು ಹಿಂದಿ ಹಿಂದಿ ಮಾತಾಡ್ತಿದ್ರು ಇವ್ರ. ಹತ್ತಿದೆ, ಎಲ್ಲಿ ಹೋಗ್ಬೇಕಂತ ಕೇಳಿದ್ರ. ಇಲ್ಲಿ ವರ್ತೂರ್ ಪೊಲೀಸ್ ಸ್ಟೇಷನ್, ನಾ ಅಲ್ಲಿ ಹೋಗಂಗಿಲ್ಲ ಅಂತಂದ್ರ. ಅಂಕಲ್ ರೀ, ನಾ ರೊಕ್ಕ ಕೊಡ್ತೀನಿ ರೀ, ನಾ ಎಲ್ಲೋ ನಮ್ಮ ಮನೆಗೆ ಹೋಗೋ ಅಂತಂದ್ರ. ಹಿಂಗ ನಾನೇ ಏನ್ ಮಾಡ್ಬೇಕ್ರಿ? ನೆಕ್ಸ್ಟ್ ಸ್ಟಾಪಿಗೆ ಇಳಿತಿ ಅಂದ್ರ ಇಳಿಸ್ನಿ, ಇಲ್ಲಾಂದ್ರ ಎಕ್ಸ್ಟ್ರಾ ರೊಕ್ಕ ಕೊಡ್ಬೇಕಂತೇಳಿ ಹಿಂದಿ ಒಳಗಂದ್ರ. ನಾ ಹಿಂದಿ ಬ್ಯಾಸರ ಆಗತೈತ್ರಿ. ಇಲ್ಲಿ ಮತ್ ನಗ್ಬೇಕಲ್ರಿ ನೀವು. ಇರ್ಲಿ ಇರ್ಲಿ. ನೆಕ್ಸ್ಟ್ ಹತ್ತಿದೆ, 500 ರೂಪಾಯಿ ಇಸ್ಕೊಂಡ್ರ. ಗೂಗಲ್ ಮ್ಯಾಪ್ ಹಾಕಿದೆ, ಯಾಕಂದ್ರ ನಂಗೆ ನಂಬಿಕೆ ಬೇಕಲ್ರಿ. ಮೊದ್ಲ ಬಸ್ ಸಿಗೋಲ್ಲ, ಆಟೋ ಡ್ರೈವರ್ ಎಲ್ಲಾರು ಕರ್ಕೊಂಡ್ ಹೋದ್ರ ನನಗೇನು. ಅವ ಅಲ್ಲೇ ಸುತ್ತ ಹಾಕ್ಸತನ್ರಿ. ನಾನು 2 ನಿಮಿಷ 2 ನಿಮಿಷ ಅಲ್ಲೇ ಸುತ್ತಾಕಿದ. 2 ತಾಸ ಆತು, 3 ತಾಸ ಆತು, ಅಲ್ಲೇ ಸುತ್ತಾಕ್ಸತ್ತಾನ. ಕೇಳಿದ್ರ ಗೊತ್ತಾಗತ್ತಿಲ್ಲ, ಬೆಂಗಳೂರ್ನ 20 ವರ್ಷದಿಂದ ಅಡ್ಡಾಡಕತ್ತೀನಿ, ಏನ್ ನನಗೆ ಹೇಳ್ತೈತ್ ನನಗೆ ಕೇಳತ್ತಾರ. ಆಯ್ತಪ್ಪ, ನಾ ಗೂಗಲ್ ಮ್ಯಾಪ್ ಹಾಕಿನಿ. ಅಂಕಲ್, ಇಲ್ಲಿ ಹಿಂಗ್ ತೋರ್ಸತೈತ್ರಿ, ನೀವ್ ಹಿಂಗ್ ಯಾಕೆ ಹೊಂಟ್ರಿ ಅಂತ ಕೇಳಿದೆ. ಮತ್ತೆ 50 ವರ್ಷ ಇಲ್ಲಿ ಅದನು, ನೀ ಏನ್ ಕೇಳೋ ನನಗ ಹಿಂಗ ಅನ್ನಕತ್ರ. ಇದು ಕಾಮಿಡಿ ರೀ, ನಗಬೇಕ್ ನೀವ.
ನಾನ ಚೀರಿ ಹೋಗ್ಬೇಕಾದ್ನು. ಇರ್ಲಿ ಇರ್ಲಿ ಇರ್ಲಿ, ಆಯ್ತಾಯ್ತು. ಏ ಮಸ್ತ್ ಬೈ, ನಿನ್ನಂಗ ಆಗ್ಬೇಕ. ಇರ್ಲಿ. ಎಲ್ಲಿಗಿದ್ದೆ ನೆನಪಾಗಿದೆ. ಹಾ, ರೌಂಡ್ ಹಾಕ್ಸಾಕತ್ರು. ಈ ಕಡೆ ಗೂಗಲ್ ಮ್ಯಾಪ್ ಹಾಕಿದೆ ಆತು. ಅದ ನನ್ನ ಗೂಗಲ್ ಮ್ಯಾಪ್ ಒಳಗ ಅವ್ರ ಗೂಗಲ್ ಮ್ಯಾಪ್ ಒಳಗ ಚೇಂಜ್ ಇರ್ಲಿ, ಬೇರೆ ಬೇರೆ ತೋರ್ಸಾಕತ್ತಿತ್ರಿ. ಏನ ಇರ್ಲಿ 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 ಅಂದ್ರ ಸಾಕತ್ ನನಗೆ. ಇರ್ಲಿ. ಮತ್ತೆ ಎಲ್ಲಿ ಗೂಗಲ್ ಮ್ಯಾಪ್ ನಂದ್ರೊಳಗ ಹೈವೇ ತೋರ್ಸೋದೈತಿ, ಅದ್ರೊಳಗ ಶಾರ್ಟ್ಕಟ್ ತೋರ್ಸೋದೈತಿ. ಅಂಕಲ್ ಹಿಂಗ್ ಹೋಗು ನಡ್ರಿ ಅಂತಂದೆ. ಇಲ್ಲಪ್ಪ ನಾ ಹಿಂಗ ಹೋಗ ಮತ್ತೆ 20 ವರ್ಷದಿಂದ ಇಲ್ಲೇ ಅದು ನಿನಗೆ ಯಾಕೆ ಬೇಕ ಮತ್ತ ಅವ್ರ ಪ್ರಶ್ನೆ. ಆಯ್ತು ಹೋರಿ ಮತ್ತ ನಾ ಮಾತಾಡಿ ಇಳಿಸಿದಾರ ಅಂತೇಳಿ ಆಯ್ತ್ರಿಪ್ಪ ನಡ್ರಿ ಅಂತಂದ ಹೋದೆ. ಹೊಂಟ್ರು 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 ಅರ್ಧ ತಾಸು ಆತು, ಟ್ರಾಫಿಕ್ ಸಿಗಿಸ್ಬಿಟ್ರು ಸಿಗಿಸ್ಬಿಟ್ರು. ಈಗ ಏನ್ ಮಾಡ್ಬೇಕು? ನನಗ್ ಲೇಟ್ ಆಗೈತಿ, ಸುಸ್ತಾಗೈತಿ, ನಮ್ಮ ಮನಿ ರೀಚ್ ಆಗ್ಬೇಕು. ಇಲ್ಲ ಸಿಗಿಸ್ಬಿಟ್ರು ಟ್ರಾಫಿಕ್ದಾಗ. ಈಗ ನಾ ಸುಮ್ ಕೂತೀನಿ, ಏನೋ ಅನ್ನಕ್ ಬರಂಗಿಲ್ಲ. ಏನಾರ ಅಂದ್ರ ತೆಳಗಿಳಿ ಅಂದ್ರ ಮತ್ತೆ ಎಲ್ಲಿ ಹೋಗುದ? ಸುಮ್ ಕೂತ್ಯ. ಅವ್ರ ಹೇಳ್ಯಾರ ಅನೇಕ, ನಾ 20 ವರ್ಷದ್ರಂತ ಇಲ್ಲೇ ಬೆಂಗಳೂರದಾಗ ಅದೀನಿ ಅಂತ ಹೇಳ್ಯಾರ. ಆ ಟ್ರಾಫಿಕ್ ನೋಡೋಣ ಏನಾಕೈತು ಏನು ಎಂಬಲ್ ಗೊತ್ತಿಲ್ಲ. ಅಣ್ಣ ಟ್ರಾಫಿಕ್, ಅಣ್ಣ ಟ್ರಾಫಿಕ್, ಅಣ್ಣ ಟ್ರಾಫಿಕ್. ಅಲ್ಲ ಅಂಕಲ್ ನೋಡ್ರಿ ನೋಡ್ರಿಲ್ಲ, ಐದ ನಿಮಿಷ ಐದ ನಿಮಿಷ, ನೋಡ್ರಿ ನೋಡ್ರಿಲ್ಲ ಟ್ರಾಫಿಕ್ ಇಲ್ಲ. ಹಿಂಗ್ ಮಾಡಕತ್ರು. ಆಯ್ತಂತೇಳಿ ಮನಿಗ್ ಹೋದನ್ರಿ. ಮನಿಗ್ ಹೋಗಿ ರೀಲ್ಸ್ ಚೆಕ್ ಮಾಡಕತ್ತೀನ್ರಿ. ಯಾಕಂದ್ರೆ ನನಗೆ ಸುಸ್ತಾಗೈತಿ, ಎಲ್ಲ ರೆಡಿಯಾಗಿ ರೀಲ್ಸ್ ಚೆಕ್ ಮಾಡಕತ್ಯ. ಅದ್ರೊಳಗ ಒಂದೇ ರೀಲ್ಸ್ ಇತ್ರಿ. ಏನ್ ಅನಾಹುತ ಹೇಳ್ತಾರಿಪ್ಪ ನಿಮಗೆಲ್ಲ. ಹಾವು ಕಡಿದ್ರೆ ಏನ್ ಮಾಡ್ತೀರಿ ನೀವು? ಹಾವು ಕಡಿದ್ರೆ ಏನ್ ಮಾಡ್ತೀರಿ? ಗಾಬರಿ ಹಾಕಿರಿ. ಅದ್ರೊಳಗೆ ಏನಿತ್ತು ಗೊತ್ತಲ್ಲ? ಒಂದೇ ಪಾಯಿಂಟ್, ಹಾವು ಕಡಿದ್ರ ಕಾಮ್ ಆಗಿರ್ಬೇಕಂತ. ಕಾಮ್ ಅಂದ್ರ ಸಮಾಧಾನ ಆಗಿರ್ಬೇಕಂತ ಹಾವು ಕಡದ್ರ. ಅಲ್ಲೋ ಅಣ್ಣ, ಹಾವು ಕಡ್ದೈತ್ ನನಗ ಹಿರಿಬೆಲ್ಲ ಇಲ್ಲಿ ಕಡೈತಿ, ವಿಷ ಇಲ್ಲಿ ಮಟ್ಟ ಇರೈತಿ, ಆರಾಮ್ ಆರಾಮ್ ಇರ್ತಿ. ಇಲ್ಲಿ ಮಟ್ಟ ಇರೈತಿ, ಆರಾಮ್ ಇರ್ತಿ. ಇಲ್ಲಿ ಮಟ್ಟ ಇದ್ರ ಮ್ಯಾಗ ಸಮಾಧಾನ ಇರ್ಬೇಕದ್ನ ಹಾವು ಕಡದ್ರ. ಏನ್ ಅನಾಹುತ ಮಂದಿ. ಇನ್ನೊಂದ್ರಿ, ಇಂಟರ್ವ್ಯೂ ಒಳಗ ಕ್ವಶನ್ ಕೇಳ್ತಾರಿ, ನೀವು ಗಮನಿಸಿರ್ಬೇಕ. ನಿಮ್ಮ ಖಾಲಿ ಸಮಯದೊಳಗ ನೀವು ಏನ್ ಮಾಡ್ತೀರ ಅಂತೇಳಿ ಕ್ವಶನ್ ಕೇಳ್ತಾರ. ನನ್ನ ಪ್ರಶ್ನೆ, ಖಾಲಿ ಇರ್ದಕ್ಕ ಖಾಲಿ ಇರ್ತೀವಿ, ಖಾಲಿ ಸಮಯದಾಗ ಖಾಲಿ ಇರ್ತೀವಿ, ಆಗೇನ್ ಮಾಡ್ತೀವಿ, ಆಗೇನ್ ಮಾಡ್ಬೇಕು ಅದೇ ಕೇಳ್ತಾರ. ಖಾಲಿ what you will do in your free time. ಇದು ಕ್ವಶನ್ ನೋಡ್ರಿ. ಇದು ಫ್ರೀ ಟೈಮ್ದಾಗ ಏನ್ ಮಾಡ್ತೀಯ? ಫ್ರೀನ ಇರ್ತದ. ಫ್ರೀ ಖಾಲಿ ಟೈಮ್ದಾಗ ಖಾಲಿನ ಇರ್ಬೇಕಲ್ಲ, ಮತ್ತೇನ್ ಮಾಡ್ತಿ? ನೆಕ್ಸ್ಟ್. ನೆಕ್ಸ್ಟ್ ಒಂದೇ ನಿಮಿಷ ರೀ, ನಾ ಬಿಟ್ಟು ಹೋಗೋಣ ಇಲ್ಲಿ. ಈಗ ನಾ ಇದನ್ನ ಮಾತಾಡ್ತಾ ಅರ್ಧ ತಾಸು ನಿಂತೀನಿ ಇಲ್ಲಿ. ನೆಕ್ಸ್ಟ್, ನಮ್ ಸಾಲ್ಯಾಗ ನಮ್ ದೋಸ್ತರಿದ್ರಿ, ಅವ್ರ ಇಂಗ್ಲಿಷ್ ಟೀಚರ್ ಬಂದ್ರು. Introduce yourself in English ಅಂತಂದ್ರ ಎಲ್ಲ ಇಂಗ್ಲಿಷ್ದಾಗ ಹೇಳ್ಬೇಕ್ರಿ. ನೀವು ನೆನ್ಸಿರ್ ನಮ್ ದೋಸ್ತನ. What is your name ಅಂತ ಕೇಳಿದ್ರ. ಅವ್ my name is Snake Gowda ಅಂತಂದವು. ಹಾ ಅಂದ್ರ.
ಸ್ನೇಹ ಗೌಡ ಮಿಸ್ ನಾಗಪ್ಪ ರೀ. ಅಂದ್ರ ಕನ್ನಡ ಇಂಗ್ಲೀಷ್ನಾಗ ಟ್ರಾನ್ಸ್ಲೇಟ್ ಮಾಡಿ ಹೇಳೋಣ ಅಣ್ಣ. ಇಂಥ ದೋಸ್ತ್ರ. ಈಗ ಸಮಯದ ಅಭಾವ ಐತತ್ತ, ಇನ್ನ ಹೇಳ್ಬೇಕಂತ ಮಾಡಿದ್ದೆ, ಆದ್ರೆ ಪ್ರಿಪೇರ್ ಹೋಗಿದ್ದಿಲ್ಲ ಸುದ್ದಂಗ, ಯಾಕಂದ್ರೆ ಎಕ್ಸಾಮ್ ಟೈಮ್, ಅದಕ್ಕೆ ಆಗ್ಲಿಲ್ಲ. ನಾ ಮಾತಾಡಿದ್ದ ನಿಮಗೆ ಏನಾರ ಬೇಜಾರಾತು ಇಲ್ಲ ಚಲೋ ಅನಿಸ್ಲಿಕ್ಕಂದ್ರ ನನ್ನಿಂತ್ರ ಕ್ಷಮಿಸ್ಬಿಡ್ರಿ. ಮುಂದಿನ ಸಲ ಪ್ರಿಪೇರ್ ಆಗಿ ಬಂದ ಮಸ್ತ್ ನಗಸ್ತೀನಿ ಅಂತೇಳಿ ಶಪಥ ಮಾಡಿ ಹೋಗ್ತೀನಿ. ಮುಂದಿನ ಸಲ ನಾನು ಬರ್ತೀನಿ ರೀ. ಆಯ್ತು, thanks, ಧನ್ಯವಾದಗಳು.